ರಂಜಾನ್ ತಿಂಗಳಿನ ಒಂದು ದಿವಸದ ಉಪವಾಸವನ್ನು ಅಂತ್ಯಗೊಳಿಸ್ತಾ ಇರುವಂತಹ ನಮ್ಮ ಕರ್ನಾಟಕ ಘನ ಸರ್ಕಾರದ ಪಂಚ ಏನು ಕೊಡುಗೆಗಳಿದೆ ಅದರ ಅನುಷ್ಠಾನದ ಉಪಾಧ್ಯಕ್ಷ ಈ ಕೆಲಸವನ್ನು ಮಾಡ್ತಾ ಇರುವಂತಹ ಹಿರಿಯರಾದ ಮೆಹರೋಜ್ ಖಾನ್ರವರೇ, ಮುರಳೀಧರ ಹಾಲಪ್ಪನವರೇ, ಇಕ್ಬಾಲ್ರವರೇ, ನಯಾಜ್ರವರೇ, ಅನಿಲ್ರವರೇ, ಆಲಿಯವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ, ಪ್ರೀತಿಯ ಮಕ್ಕಳೇ, ಇವತ್ತೊಂದು ಸಂತೋಷದ ದಿವಸ, ಸ್ಮರಣಾರ್ಥವಾಗಿರುವಂತಹ ದಿವಸ. ಈಗಾಗಲೇ ಇಬ್ಬರುಗಳ ಮಾತುಗಳನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ. ನಮ್ಮ ಭಾರತ ಎಲ್ಲ ಧರ್ಮಗಳಿಗೆ ಆಶ್ರಯ ಕೊಟ್ಟಿರುವಂತಹ ಜಗತ್ತಿನ ಒಂದೇ ದೇಶ, ಅದು ನಮ್ಮ ಭಾರತ. ಇಲ್ಲಿರುವಷ್ಟು ಜಾತಿ, ಮತ, ಧರ್ಮ, ಪಂಥ, ಆಚರಣೆಗಳು ಜಗತ್ತಿನಲ್ಲಿ ಎಲ್ಲೂ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಆಚರಣೆಗಳನ್ನು ಇಟ್ಕೊಂಡು ಇದ್ದರೂ ಕೂಡ ನಾವೆಲ್ಲ ಭಾರತೀಯರು ಅಂತ ಬದುಕುವಂತಹ ಅವರು, ನಾವೆಲ್ಲ ಆಗಿರುವಂತಹ ಅವರು. ಆ ಹಿನ್ನೆಲೆಯಲ್ಲಿ ನಮ್ಮ ಭಾರತದಲ್ಲಿಯೂ ಕೂಡ ಹಿಂದೂ ಧರ್ಮ ಇದೆ, ಸಿಖ್ ಧರ್ಮ ಇದೆ, ಇಸ್ಲಾಂ ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಇದೆ, ಜೈನ ಧರ್ಮ ಇದೆ, ಯಹೂದಿ ಧರ್ಮ ಇದೆ. ಎಲ್ಲ ಧರ್ಮಗಳು ನಮ್ಮ ಭಾರತದಲ್ಲಿದ್ದಾವೆ. ಎಲ್ಲ ಧರ್ಮಗಳ ಸಾರ ಒಂದೇ, ಏನದು? ಪ್ರೀತಿ, ಶಾಂತಿ. ಇವನ್ನೇ ಕೊಡುವಂತಹದ್ದು ಎಲ್ಲ ಧರ್ಮದ ಸಾರ ಆಗಿರುವಂತಹದ್ದು. ನಮ್ಮ ಹಿಂದೂ ಧರ್ಮದಲ್ಲಿ ಹೇಳ್ತಾರೆ ಕೆಲವರೆಲ್ಲ, ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರಬೇಕು, ನಾನೊಬ್ಬ ಅಲ್ಲ, ಸರ್ವ ಜನರೂ ಕೂಡ ಸುಖವಾಗಿರಬೇಕು, ಶಾಂತಿಯಿಂದಿರಬೇಕು ಅಂತ ಹೇಳ್ತಾರೆ. ಪಾರ್ಸಿ ಧರ್ಮದಲ್ಲಿ ಸಹೋದರ ಭಾವವನ್ನು ಹೇಳ್ತಾರೆ. ಜೈನ ಧರ್ಮದಲ್ಲಿ ಅಹಿಂಸಾ.
ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇವತ್ತು ವಿಜ್ಞಾನಿಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ. ಆದರೆ ಕೇವಲ ಅವರು ಡಾಕ್ಟರ್, ವಿಜ್ಞಾನಿ ಹಾಗೆ ಎಲ್ಲ ಕಡೆ ಇದ್ದಾರೆ. ಎಲ್ಲ ಕಾಲೇಜಿನಿಂದ, ಎಲ್ಲ ಸಂಸ್ಥೆಗಳಿಂದ ಹೋದವರು ಇವತ್ತು ಡಾಕ್ಟರ್ಗಳು ಆಗಿದ್ದಾರೆ, ವಕೀಲರು ಆಗಿದ್ದಾರೆ, ವಿಜ್ಞಾನಿಗಳು ಆಗಿರ್ಬೋದು. ಆದರೆ ಶ್ರೀಮಠದಿಂದ ಓದಿ ಹೋದಂತಹ ನಿಮ್ಮಂತಹ ವಿದ್ಯಾರ್ಥಿಗಳು ಉತ್ತಮ ಮನುಷ್ಯರಾಗಿದ್ದಾರೆ ಇವತ್ತು ಸಮಾಜದಲ್ಲಿ. ಇದಕ್ಕೆ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಖುರಾನಿನಲ್ಲೂ ಕೂಡ ಒಂದು ವಿಚಾರ ಬರ್ತದೆ, ಹೇಳ್ತಾರೆ, ತಾನು ಊಟ ಮಾಡಕ್ಕಿಂತ ಮೊದಲು ತನ್ನ ಕುಟುಂಬದವರು ಅಥವಾ ತನ್ನ ನೆರೆಮನೆಯವರು ಮೊದಲು ಊಟವನ್ನು ಮಾಡಿದ್ದಾರೆ ನೋಡಿಕೋ. ನೀನು ಊಟ ಮಾಡಕ್ಕಿಂತ ಮೊದಲು ತನ್ನ ನೆರೆಮನೆಯಲ್ಲಿ ಹಸಿದ ಹೊಟ್ಟೆಯಲ್ಲಿ ಯಾರಾದರೂ ಇದ್ರೆ ಮೊದಲು ಅವನಿಗೆ ಊಟವನ್ನು ಕೊಟ್ಟು ನಂತರ ನೀನು ಊಟವನ್ನು ಮಾಡಬೇಕು ಅಂತ ಖುರಾನ್ ಹೇಳ್ತದೆ.
ಈ ಸೇವೆಯನ್ನು ಕೂಡ ಅರ್ಥಪೂರ್ಣವಾಗಿ ಇವತ್ತು ಸಿದ್ಧಗಂಗಾ ಮಠ ಮಾಡ್ತಿದೆ ಅಂತ ನಾನು ಭಾವಿಸಿದ್ದೇನೆ. ನಾನು ವಿದ್ಯಾರ್ಥಿಗಳಲ್ಲಿ ಇಷ್ಟೇ ವಿನಂತಿಸಿಕೊಳ್ಳುವುದು, ನಿಮಗೆ ನಾವು ಹೆಚ್ಚು ಪ್ರವಚನ ಕೊಡ್ತ ಭಾಷಣವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವತ್ತು ನೀವು ಈ ಶ್ರೀಮಠದಲ್ಲಿ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದದಿಂದ ಪ್ರತಿದಿನ ಪ್ರಾರ್ಥನೆ ಮತ್ತು ಪ್ರವಚನಗಳನ್ನ ನೀವು ಕೇಳ್ತಾ ಇರ್ತೀರ. ನಾವು ಒಂದು ವಿಚಾರವನ್ನ ನಿಮಗೆಲ್ಲರಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಈ ರಂಜಾನ್, ಪವಿತ್ರವಾದಂತಹ ರಂಜಾನ್ ತಿಂಗಳಿನಲ್ಲಿ ನಾನು ಯಾಕೆ ನಾವು ಮತ್ತು ನನ್ನ ಸಹೋದರರು, ನನ್ನ ಸ್ನೇಹಿತರು ಶ್ರೀಮಠದಲ್ಲೇ ಬಂದು ಉಪವಾಸವನ್ನ ಬಿಡಬೇಕು ಅಂತ ಹಲವಾರು ನನಗೆ ಪ್ರಶ್ನೆಗಳನ್ನ ಕೇಳಿದ್ರು. ರಂಜಾನ್ ಹಬ್ಬ ದಯೆ, ಶಾಂತಿ, ಕರುಣೆ ಮತ್ತು ದಾನವನ್ನ ಮಾಡಕ್ಕೆ ನಮಗೆ ಈ ತಿಂಗಳಲ್ಲಿ ಇದೊಂದು ರೀತಿಯಲ್ಲಿ ಟ್ರೈನಿಂಗ್ ನಮಗೆ. ಈ ಒಂದು ತಿಂಗಳು, ಈ ರಂಜಾನ್ ಹಬ್ಬದಲ್ಲಿ ನಮ್ಮ ಮುಸ್ಲಿಮರಿಗೆ ಇದೊಂದು ಟ್ರೈನಿಂಗ್. ಈ ಒಂದು ತಿಂಗಳಲ್ಲಿ ಪಡೆದಂತಹ ಟ್ರೈನಿಂಗ್ ಅನ್ನ, ತರಬೇತಿಯನ್ನ ನಾವು 11 ತಿಂಗಳು ಪರಿಪಾಲಿಸಬೇಕು. ಇದು ನಮ್ಮ ಪ್ರವಾದಿಗಳು ಮತ್ತು ಖುರಾನ್ ಹೇಳಿರ್ತಕ್ಕಂಥದ್ದು. ನಾನು ಯಾಕೆ ಶ್ರೀಮಠವನ್ನ ಬಹಳ ಹತ್ತಿರದಿಂದ ನಾನು ನಂಬಿದ್ದೇನೆ ಅಂತ ಹೇಳಿದ್ರೆ, ಅದಕ್ಕೆ ಒಂದೇ ಒಂದು ದೊಡ್ಡ ಕಾರಣ ಈ ಶ್ರೀಮಠದ ಅನ್ನದಾಸೋಹದ ಕಾರ್ಯಕ್ರಮ. ಅದಕ್ಕಾಗಿ ನಾನು ರಂಜಾನಲ್ಲೂ ಕೂಡ ಇಲ್ಲಿ ಬಂದು ನಿಮ್ಮೆಲ್ಲರೊಡನೆ ನಮ್ಮ ಉಪವಾಸದ.